Low BP ಅಂದರೆ ಹೈಪೋಟೆನ್ಷನ್. ಇದನ್ನ ಕೇಳಿದ ತಕ್ಷಣ ತುಂಬ ಜನ ಏನು ಸಜೆಸ್ಟ್ ಮಾಡ್ತಾರೆ ಅಂದರೆ ಚೆನ್ನಾಗಿ ತಿನ್ನಿ ಅಂತ. ಚೆನ್ನಾಗಿ ತಿನ್ನಿ ಅಂತ ಸಜೆಸ್ಟ್ ಮಾಡಬೇಡಿ, ಚೆನ್ನಾಗಿ ಕುಡೀರಿ ಅಂತ ಸಜೆಸ್ಟ್ ಮಾಡಿ. ಏನು ಕುಡೀರಿ? ನೀರು ಕುಡೀರಿ. ಮೇ ಬಿ ಅವರ ದೇಹದಲ್ಲಿ ಬೇರೆ ಯಾವ ಪ್ರಾಬ್ಲಮ್ ಇಲ್ಲ ಅಂದರೆ ಹಾರ್ಟ್ದು ಪ್ರಾಬ್ಲಮ್ ಇಲ್ಲ, ಬೇರೆ ಯಾವ ಮೆಡಿಕಲ್ ಕಂಡೀಷನ್ ಇಲ್ಲ ಅಂತ ಹೇಳಿದ್ರೆ ಮೇ ಬಿ ಅವರ ದೇಹದಲ್ಲಿ ನೀರಿನ ಅಂಶದ ಕೊರತೆ ಇರುತ್ತೆ. ಡಿಹೈಡ್ರೇಷನ್ ಇಂದ ಕೂಡ ಲೋ ಬಿಪಿ ಆಗ್ತಾ ಇರುತ್ತೆ. ಸೊ ಸಪೋಸ್ ಅಂತವ್ರು ಇದ್ರೆ ಚೆನ್ನಾಗಿ ನೀರು ಕುಡೀರಿ. ಆದ್ರೂ ಕೂಡ ಕಂಡೀಷನ್ ಎಲ್ಲ ವರ್ಸ್ಟ್ ಆದಾಗ ಖಂಡಿತ ನಾವು ಡಾಕ್ಟರ್ ಹತ್ರ ಹೋಗೇ ಹೋಗ್ತೀವಲ್ಲ. ಸೊ ಡಾಕ್ಟರ್ ಏನ್ ಮಾಡ್ತಾರೆ, ನಮಗೆ ಬಿಪಿ ಟ್ಯಾಬ್ಲೆಟ್ ಪ್ರಿಸ್ಕ್ರೈಬ್ ಮಾಡ್ತಾರೆ. ತುಂಬಾ ಜನ ಏನ್ ಮಾಡ್ತಾರೆ ಅಂದ್ರೆ ಡಾಕ್ಟರ್ಗೆ ಬುದ್ಧಿನೇ ಇಲ್ಲ, ನನಗೆ ಲೋ ಬಿಪಿ, ನನಗೆ ಕೊಟ್ಟಿರೋದು ನೋಡು ಬಿಪಿ ಟ್ಯಾಬ್ಲೆಟ್ ಅಂತ ಹೇಳ್ಬಿಟ್ಟು ತಗೊಳ್ಳೋದೇ ಇಲ್ಲ. ತುಂಬಾ ತಪ್ಪು, ತುಂಬಾ ದೊಡ್ಡ ಮಿಸ್ಟೇಕ್. ಲೋ ಬಿಪಿಗೂ ಮೆಡಿಸಿನ್ ಇದೆ, ಹೈ ಬಿಪಿಗೂ ಮೆಡಿಸಿನ್ ಇದೆ ಅಲ್ವಾ? ನಿಮಗೆ ಆಲ್ರೆಡಿ ಗೊತ್ತಿದೆ ಬಿಪಿನೇ ಡೇಂಜರ್. ಅದರಲ್ಲಿ ಹೈ ಬಿಪಿಗಿಂತ ಲೋ ಬಿಪಿ ಇನ್ನೂ ಸ್ವಲ್ಪ ಡೇಂಜರ್ ಜಾಸ್ತಿನೇ. ಅದಕ್ಕೆ ಅಂತ ಹೇಳ್ಬಿಟ್ಟು ನೀವೇ ಬಿಪಿ ಮಿಷಿನ್ ಎಲ್ಲ ಇಟ್ಬಿಟ್ಟು ಓ ಬಿಪಿ ಎಲ್ಲ ಚೆಕ್ ಮಾಡಿ ನಂಗೆ ಲೋ ಬಿಪಿನ ಹೈ ಬಿಪಿನ ಅಂತ ನೀವೇ ಡಿಸೈಡ್ ಮಾಡಿ ಹೋಗಿ ಮೆಡಿಕಲ್ ಹೋಗಿ ಮೆಡಿಸಿನ್ ತೊಗೊಂಡು ತಿನ್ನೋದಲ್ಲ. ಡಾಕ್ಟರ್ ಪ್ರಿಸ್ಕ್ರೈಬ್ ಮಾಡಿದ್ರೆ.